ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಇನ್ನು ಮಳೆಕಾಲ ಬಪ್ಪಗ ಮೊದಲಿಗೆ ನಿಂಗೊಂದು ಹತ್ತು ನಿಮಿಷ ಪುರುಸೊತ್ತಿದ್ದ ಪುರುಸೊತ್ತಿದ್ದರೆ ಮಾತ್ರ ವಹಿವಾಟು ನಡೆಗೆ ಅಷ್ಟೇ. ಹೇಳಿದರೆ ಇನ್ನು ಮಳೆಕಾಲ ಬಪ್ಪಗ ಹಲಸಿನಕಾಯಿ ದೋಸೆಯೋ ಕೊಟ್ಟಿಗೆಯೋ ಉದ್ದಿನ ದೋಸೆ ಏವುಗಳು ಬೆಲ್ಲದ ರವೆ ಚಟ್ನಿ ಎಲ್ಲ ತಿಂಬಳೆ ರುಚಿ ಆಗುತ್ತ. ತುಂಬ ಹಿಂಗೆ ಮುಂಡಿ ಚಕ್ಕೆ ಸಿಕ್ಕಿಯಪ್ಪಗ ರಜಾ ಒಳ್ಳೊಳ್ಳೆ ಹಣ್ಣಾದರ ನೋಡಿ ಲಾಯಕಿಗೆ ಕೊರದು ಮಿಕ್ಸಿಲಿ ಕಡದು ಮುಂಡಿ ಚಕ್ಕೆ ಅಷ್ಟೇ ಸಕ್ಕರೆ ಹಾಕಿ ಲಾಯಕ ಕಾಸಿ ಮಡಗಿ ಒಳ್ಳೆ ಪಾಕ ಮಾಡಿ ಮಡಗಿರೆ ಫ್ರಿಜ್ಜಿಲೆಲ್ಲ ಮಡಿಗೆ ಕೊಳಿಲ್ಲ ಪಂತೆ ಒಳ್ಳೆ ಕುಪ್ಪಿಲಿ ತುಂಬಿಸಿ ಮಡಗಿರೆ ಸಾಕು, ಭಾರಿ ಲಾಯ್ಕ ತುಂಬ ಸಮಯ ಒಳಿತದೆ. ಮತ್ತು ಮುಂಡಿ ಚಕ್ಕೆ ಪರಿಮಳ ಅನನಾಸಿನ ಪರಿಮಳದ್ದು ಕ್ಷೀರವೋ ಕೊರೋನಾ ಉಂಡೆಯೋ ಮತ್ತು ಇನ್ನು ಬೇರೆ ಬೇರೆ ನಮೂನೆದೆಲ್ಲ ಮಾಡ್ಲಾವುತ್ತು. ಅಂಬ ಎಂತ ಕೂಡ ಈ ಮುಂಡಿ ಚಕ್ಕೆ ಸಿಕ್ಕೋಗಳೇ ನಾವದರ ಬೇಕಾದಂಗೆ ತೆಗೆದು ಮಡಿಯಕ್ಕಷ್ಟೆ. ಇದೆಲ್ಲ ಕೊರದು ಲಾಯಕಿಗೆ ಕಡದು ಕಾಸಿಂದು ಮಡಗುವ. ಮತ್ತೆ ಒಂದೊಂದು ವಾರಕ್ಕೊಂದರಂಗೆ ಒಂದೊಂದು ಹೊಸ ನಮೂನೆಯ ಅಡಿಗೆದು ಇದರ ಉಪಯೋಗಿಸಿ ಮಾಡಿದ ಅಡಿಗೆದು ಮಾಡ್ಲಕ್ಕ ಹಾಗೆ ಒಂದು ಏರ್ಪಾಡಿದೀಗ. ಹೇಳಿದರೆ ಮುಂಡಿಯಕ್ಕೆ ಪಾಯಸ ಮಾಡ್ಲ ಆವತ್ತು, ಮುಂಡಿಯಕ್ಕೆ ಜ್ಯೂಸು ಮಾಡ್ಲ ಆವತ್ತು, ಕ್ಷೀರ ಆವತ್ತು. ಅಮ್ಮ ಮುಂಡಿ ಚಕ್ಕೆ ಪರಿಮಳ ಇಷ್ಟ ಆದವಕ್ಕೆ ಮಾತ್ರ ಇದು ಇಷ್ಟಕ್ಕಷ್ಟೆ. ಹೇಳಿದರೆ ಸೀವು ಇದ್ದು ರುಚಿ ಹುಳಿ ರುಚಿಯೂ ಬತ್ತು, ಎಲ್ಲರಿಗೂ ಇಷ್ಟ ಹಾಕ್ಕೊಳ್ಳಿ ಅಲ್ಲ. ಆಮೇಲೆ ಮಾಡಿ ನೋಡ್ಲಕ್ಕು ಅಥವಾ ಮಾಡೋದರ ನೋಡ್ಲಕ್ಕಿದರ ಹೇಗೆ ಮುಂಡಿಯಕ್ಕೆ ಜಾಮೀನದ್ದು ಮೊದಲೊಂದರಿ ಹೇಳಿ ಆಯ್ದು ಹೇಳಿ ಆದರೂ ಅಂಬಗ ಅಂಬಗ ಹಿಂಗೆ ಮಾಡೋದು ಕಾಣ್ರೆ ನಾವಿಗೆ ತಿನ್ನೆ ಕೋಳಿ ಹಕ್ಕು ಅಥವಾ ಜಾಗ ಇದ್ದವಕ್ಕೆ ನೆಡೆ ಕೋಳಿ ಆಯ್ಕರೆ. ಮುಂಡಿಯಕ್ಕೆ ಸೆಸಿ ನೆಟ್ಟರೆ ಆವುತ್ತು ಒಂದು ವರ್ಷದಲ್ಲಿ ಎಲ್ಲರಿಗೂ ಅಂತ ಇದು ನೆಡೆಕರೆ ಅಂತ ಆಯ್ಕೊಳ್ಳಿ. ಅಂಬಂಬಗ ಈ ಮುಂಡಿಯಕ್ಕೆ ಪಾಕ ಬರ್ತಾ ಇದೆ ಬರ್ತಾ ಇದ್ದರೆ ಎಲ್ಲರ ಮನೇಲಿ ಒಂದೊಂದು ಎರಡೆರಡು ಸೆಸಿ ನೆಡ್ತಿಲ್ಯೋ. ಹೇಳಿದರೆ ಒಳ್ಳೆಯವರೊಟ್ಟಿಗೆ ಸೇರಿದರೆ ಒಳ್ಳೆ ಬುದ್ಧಿ ಬತ್ತಾಡ, ಹಾಳು ಜನರೊಟ್ಟಿಗೆ ಸೇರಿದರೆ ಹಾಳು ಬುದ್ಧಿ ಬತ್ತಾಡ, ರಾಜಕೀಯರೊಟ್ಟಿಗೆ ರಾಜಕೀಯರೊಟ್ಟಿಗೆ ಸೇರಿದರೆ ರಾಜಕೀಯವೇ ಮಾತಾಡುವ. ಮತ್ತೆ ನಾವು ನಮ್ಮಷ್ಟಾಗಿ ಹಿಂಗೆ ಹಿಂಗೆ ಹಳ್ಳಿಲಿ ಇದ್ದರೆ ಹಿಂಗಿಪ್ಪದಲ್ಲೊಂದು ಪಾಕ ಮಾಡಿಕೊಂಡು ಇದ್ದರೆ ಅಮ್ಮ ನೋಡಿ ಕೆಲವು ಜನ ಮಕ್ಕಳುದೇ ಹೆಮ್ಮಕ್ಕಳು ಪ್ರಾಯದ ಎಲ್ಲರೂ ಒಂದು ಮುಂಡಿಚಕ್ಕೆ ತಂದು ಜಾಮು ಮಾಡಿಕ್ಕು ಒಂದರಿ ಮುಂಡಿಚಕ್ಕೆ ಗೆಣಸಲೆ ಮಾಡಿಕ್ಕು ಹೇಳಿ ಹೆರಟ್ರೆ ಆತನ್ನೇ ಹಾಗೆ ಹೇಳಿದ್ದಪ್ಪ. ಇದು ಒಳ್ಳೆ ಕಸಿ ಜಾತಿಯ ಮುಂಡಿಯಕ್ಕೆ ಅಂತೆ ತಿಂತಾರೆ ನದಾಲು ಚೋಲಿಯ ಕೆತ್ತೋದು. ಹಿಂಗೆ ಕಡವಲೆಲ್ಲ ಇದ್ದರೆ ಚೋಲಿಗೆತ್ತಿಕೊಂಡು ತಡವು ಮಾಡಲಿಲ್ಲ. ತೆಳ್ಳಂಗೆ ಹಿಂಗೆ ಹೋಳು ಹೋಳು ಮಾಡಿತ್ತು, ಕರ ಕರನೆ ತುಂಡು ಮಾಡಿ ಹಾಕಿತ್ತು. ಬೇಕಾದ್ರೆ ಒಟ್ಟಿಗೆ ಕೊರವಾಗ ಒಂದೊಂದು ತುಂಡು ಬೇಕಾದ್ರೆ ತಿಂಬಲು ಹಕ್ಕು, ಅದರ ಮುಳ್ಳು ಲಾಯ್ಕಕ್ಕೆ ಕೆತ್ತೆಕ್ಕು. ಮತ್ತು ಕಡವದಿದ್ದರೆ ಕಡದ ಅರಿಸಿದರೆ ಮುಳ್ಳೆಲ್ಲ ಹೋತಿಲ್ಲಿಯೋ, ಹೆಸರು ಹಾಳಪ್ಪಲೂ ಇಲ್ಲ. ಒಳ್ಳೆ ಪರಿಮಳ ಇದ್ದಾತ ಇದು. ಅಮ್ಮ ಇದರ ಗೂಂಜಿನೆಲ್ಲ ತೆಗೆಕೊಳ್ಳಿಲ್ಲ. ಮೊದಲಿಂಗೆಲ್ಲ ಗೂಂಜು ತೆಗೋ ಕರಮ ಈ ಕಸಿದರ ಗೂಂಜುದೇ ಒಳ್ಳೆ ಸೀವು ಇರ್ತು, ಒಳ್ಳೆ ಮೆಸ್ತಂಗಾಗಿರ್ತು, ತಿಂಬಲು ಹಿಡಿತು. ಅದರ ಗೂಂಜಿನ ತೆಗೆದು ಹಾಳು ಮಾಡಿಕೊಳ್ಳಿಲ್ಲ ಹೇಳಿ. ಹೀಗಿತ್ತ ಊರದ್ದಿದೆ ಕಾಟು ಮುಂಡಿ ಚಕ್ಕಾದರೆ ಗೂಂಜಿ ರಜೆ ಗಟ್ಟಿ, ರಜೆ ಚೆಪ್ಪೆ ಇರುವುದೇ. ಅದರ ಗೂಂಜು ಬೇಕಾದ್ರೆ ತೆಗಬಲಕ್ಕು. ಜಾಮು ಮಾಡುವ ಗೂಂಜಿನ ತೆಗೆಕೊಳ್ಳಿಲ್ಲ, ಒಟ್ಟಿಗೆ ಮಿಕ್ಸಿಲಿ ಕಡವಾಗ ಹಾಕಲಕ್ಕಪ್ಪ ಲಾಯ್ಕ ಆವುತ್ತು. ಇದರಲ್ಲಿ ಕಡದಿಕ್ಕೆ ಪುಂಟೆ ತೆಗಬಳ್ಳಿ ಏನಿಲ್ಲ, ಪುಂಟೆ ಇರ್ತಿಲ್ಲ ಕಡದಪ್ಪಗ, ಎಲ್ಲದು ಹೆಸರೇ ಇಪ್ಪದು ಇದರಲ್ಲಿ. ಇದು ತಿಂಬಕ್ಕೆ ಒಂದೊಂದು ಹೋಳು ಹಿಂಗೆ ಮಾಡಿ ಮಾಡ್ಕೊಂಡ್ರೆ ಬೇಕಾದವು ತಿಂತೌದ. ಎಲ್ಲ ತಿನ್ನು ಹಿಂಗ ಹಿಂಗೆ ಮಾಡಿ ಹುಡಿ ಮಾಡಿ ರಜಾ ಎಲ್ಲ ಲಾಯಕ ನುಣ್ಣಗೆ ಕಡೆಕು. ಮುಂಡಿಚಕ್ಕೆ ಎಷ್ಟು ಕಿಲೋ ಇದ್ದು ಎಷ್ಟು ಹೆಸರಿದ್ದೋ ಅಷ್ಟು ಕಿಲೋ ಸಕ್ಕರೆ ಹಾಕಬೇಕು, ಎಷ್ಟು ವರ್ಷಕ್ಕಾದರೂ ಹಾಳಾಗಂತೆ. ಕಡದಾತು. ಇನ್ನೆಲ್ಲ ಒಂದು ಬಣಲೆಗೆ ಹಾಕಿ ಮೊದಲು ಇದರ ಕುದಿಸೆಕ್ಕು. ಇದರಿಂದ ರಜೆ ದೊಡ್ಡ ಬಣಲೆ ತೆಕ್ಕೊಳಕ್ಕೀಗ. ಅಂತೂ ಒಲೆಲಿ ಮಡಗಿ ಲಾಯಕಾಗಿ ಇದು ಪಾಕ ಕುದಿಯಲಿ. ಮತ್ತೆ ಸಕ್ಕರೆ ಹಾಕುವ. ಎಷ್ಟು ಮುಂಡಿಯಕ್ಕೆ ಇದ್ದು ಅಷ್ಟೇ ಸಕ್ಕರೆ ಹಾಕಿ ಒಂದರಿಂಗೆ ಅಸಲಿದ್ದು ಮತ್ತೆ ನಾಲ್ಕೈದು ತಿಂಗಳಿಂಗೆ ಹೆದರಿಕಿಲ್ಲ. ಹೌದಾ, ಲಾಯಕ ಕುದಿಯಲಿ ಒಂದರಿ, ಮತ್ತೆ ಸಕ್ಕರೆ ಹಾಕುವ.
ಇದೀಗ ಸುಮಾರು ಒಂದು ಒಂದೂವರೆ ಗಂಟೆ ಹೊತ್ತು ಕುದಿದತ್ತು ಲಾಯ್ಕಕ್ಕಿದ ಇಲ್ಲಿಯವರೆಗೆ ಇಟ್ಟಿದ್ದು. ಈಗ ಇಷ್ಟು ಕಡಿಮೆ ಆಯಿತು. ಇದಕ್ಕೊಂದು ನಾಲ್ಕು ಗಿಡ ನಾಲ್ಕು ಗಿಡ ಬರ್ತಿ ಹಾಕಿಕ್ಕೆ ಈಗ ಸಕ್ಕರೆ ಹಾಗೆ ಕರಗದ್ದರೆ ಮತ್ತೆ ರಜಾ ಕರಗಿಸಿಕ್ಕಿ ಮತ್ತೆ ಹಾಕಬೇಕು. ಇನ್ನು ಎರಡನೇ ಒಂದು ಒಂದೂವರೆ ಗಂಟೆ ಹೊತ್ತು ಕುದಿಯಲಿ. ಒಂದು ಅರ್ಧ ಗಂಟೆ ಸಾಕು, ಅಮ್ಮ ಅಮ್ಮ ಮುಗಿಸುತ್ತಾರೆ. ಹೇಮಾರಿಕೆ ಮಾಡ್ತಾರೆ. ಒಂದೂವರೆ ಗಂಟೆ ಸರಿ ಕುದಿದು ಒಳ್ಳೆ ಗಮ್ಮಿನಂಗೆ ಬರೇಕದು. ಸಕ್ಕರೆ ಹಾಕಿ ಅರ್ಧ ಗಂಟೆ ಆಯ್ತು. ಇದ ಸರಿ ನೂಲು ನೂಲಾಗಿ ಬರೇಕು. ಇನ್ನು ಒಂದು ಗಂಟೆ ಕ ಕೊದಿಯಕ್ಕೆ ಲಾಯಕ ಕೊದಿಯಕ್ಕೆ ಇದು ಹೀಗೆ ಮಾಡುವ ಒಳ್ಳೆ ನೂಲು ನೂಲಿನಂಗೆ ಬಂದರೆ ಎಷ್ಟು ಸಮಯ ಆದರೆ ಅದು ಹಾಳಪ್ಪಲಿಲ್ಲ. ಇನ್ನು ಒಂದು ಗಂಟೆ ಕಳದಿಕ್ಕಿ ಸ್ಟವ್ವಿನ ಆಫ್ ಮಾಡಿಕ್ಕಿ ಕುಪ್ಪಿಗೆ ತುಂಬಿಸಬೇಕು ತಣದ. ಮತ್ತೆ ಸಕ್ಕರೆ ಹಾಕಿಕ್ಕಿ ಒಂದೂವರೆ ಗಂಟೆ ಸರೀ ಕೊದಿಯಕು. ಸರೀ ಸಕ್ಕರೆ ಹಾಕಿಕ್ಕಿ ಎರಡು ಗಂಟೆ ಕುದಿಸಿಯಪ್ಪ ಹೀಗಾತಿದ ರಜಾ ಕಡಿಮೆ ಆಯಿತು. ಕಡಿಮೆ ಆದ್ದು ಎಂತ ಹೇಳಿದರೆ, ಇದು ಇಲ್ಲಿ ಪೈನಾಪಲಿನ ಸುಟ್ಟು ಮಾಡಿದ್ದು ರಜ್ಜೆ ಈಗ ಒಂದು ಪ್ರಯೋಗಕ್ಕೆ ಬೇಕಾಗಿ ಮಾಡಿದ್ದು. ಭಾರಿ ಲಾಯಕ ಆಗುತ್ತೆ. ಅದರ ಬೀಡಿ ಇನ್ನೊಂದರೆ ಹೇಳುವ ಗೊತ್ತಾಗ್ತಿಲ್ಲ. ಪುರುಸೊತ್ತಿದ್ದರೆ ಗುರುಟಿಯೋಡಿಪ್ಪದು. ಮತ್ತೆ ಕುಪ್ಪಿ ಯಾವುದು ಗಾಜಿನ ಕುಪ್ಪಿಲೇ ಇದರ ತುಂಬಿಸಿ ಮಡಿಬೇಕು. ಇಷ್ಟು ಪಾಕ ಆದದ್ದು ಒಂದು ವರ್ಷ ಎರಡು ವರ್ಷ ಮಡಿಗೆರು ಎಂತಾಗ ಯಾವುದು ಗಾಜಿನ ಬಾಟ್ಲಲ್ಲಿ ಹಾಕಿದೆ. ಇದೀಗ ಪ್ಲಾಸ್ಟಿಕ್ ಬಾಟ್ಲು ಎರಡು ದಿನದಲ್ಲಿ ಇದು ಖಾಲಿ ಮಾಡಲೆ. ಇದರ ತುಂಬಿಸಪ್ಪ ಹೆಂಗೆ ಕಾಣುತ್ತೆ ನೋಡಿ. ಇದು ಒಂದು ವರ್ಷ ಒಳೆಯೋದು ಬಿಟ್ಟು ನಾಲ್ಕು ದಿನಕ್ಕೆ ನಲ್ಲಿ ಒಳಿಯ. ಇದು ಅರ್ಧ ವಾಸಿ ಈಗಲೇ ಸುಟ್ಟೋ ಮಾಡಿ ಆತು. ನಾಳಂಗಿನ್ನು ಖೀರ ಪಾಯಸ ಮಾಡಿ ಅಪ್ಪಗ ಇದು ಖಾಲಿ ಅಕ್ಕು ಹೇಳಿದರೆ ಇಷ್ಟು. ಇದರಲ್ಲಿ ಈಗ ಒಂದು ಐದಾರು ವಿಡಿಯೋ ಆಯ್ಕಿದ ಪೈನಾಪಲಿನದ್ದೇ ಎಲ್ಲ ಐಟಮ್.
ಇದು ಪೈನಾಪಲ್ ಜಾಮ್. ಲಾಯಕ ತೊಳೆದು ಮಡಗದರೆ ಎರುಗು ಬಕ್ಕಿದಕ್ಕೀಗ. ಅಷ್ಟು ಮುಂಡಿ ಚಕ್ಕೆಲಿ ಆದದ್ದು ಇಷ್ಟಿದ. ಇದರಲ್ಲಿ ತೊಳ್ಕೊಂಡು ಬಂದ ಇಲ್ಲದರೆ ಮರುಳೆರುಗು ಬತ್ತು ಅಂಬಗ ಎರಡು ನಿಮಿಷದಲ್ಲಿ ಎತ್ತುಗು. ಕುಪ್ಪಿಯ ಪಾತಲ್ಲಿ ತುಂಬಿಸಿ ಮಡಗಿದರೆ ಚೆಂದ ಕಾಣ್ತು, ಲಾಯಕಕ್ಕೆ ಉಳಿತು. ಇದರ ನಾವೊಂದು ಐದಾರು ಬಗೆ ಎಂತಾರು ತಿಂಡಿ ಮಾಡಿ ಮುಗಿಸುವ. ತುಂಬ ದೀರ್ಘ ಆಗಿ ತೋಣಿ ಕಾಮ. ಹರೇ ರಾಮ.